ನಮಸ್ಕಾರ ವೀಕ್ಷಕರೇ. ಸದ್ಯ ರಾಮ ಮಂದಿರದ ಬಗ್ಗೆ ಅಸಮಾಧಾನ ಇರೋದು ರಾಜಕೀಯ ವಲಯದಲ್ಲಿ ಮಾತ್ರ. ಇದು ಬಿಜೆಪಿ ಕೃಪಾಪೋಷಿತ ಕಾರ್ಯಕ್ರಮ ಅಂತ ಕಾಂಗ್ರೆಸ್ ಹಾಗೂ ಇತರೆ ವಿಪಕ್ಷಗಳು ರಾಮ ಮಂದಿರದಿಂದ ದೂರ ಸರಿದಿವೆ. ಒಂದಿಲ್ಲೊಂದು ವಿಚಾರವನ್ನ ಮುಂದಿಟ್ಟುಕೊಂಡು ನೆಗೆಟಿವ್ ಕ್ರಿಯೇಟ್ ಮಾಡೋದಕ್ಕೆ ಯತ್ನಿಸ್ತಾ ಇವೆ. ಆದ್ರೂ ಕೂಡ ವಿಪಕ್ಷಗಳಲ್ಲೂ ಸಾಕಷ್ಟು ನಾಯಕರು ಪಕ್ಷಕ್ಕೂ ನಮ್ಮ ನಿಲುವಿಗೂ ಸಂಬಂಧ ಇಲ್ಲ ಅಂತ ರಾಮ ಮಂದಿರಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಈಗ ವಿಷಯ ಏನಂದ್ರೆ, ಕರ್ನಾಟಕದಲ್ಲಿ ಸದ್ಯ ಕಾಂಗ್ರೆಸ್ ಸರ್ಕಾರ ಇದ್ದು ಸಿಎಂ ಸಿದ್ದರಾಮಯ್ಯ ಹಾಗೂ ಕೈ ನಾಯಕರು ರಾಮ ಮಂದಿರ ಕುರಿತು ಯಾವ ನಿಲುವನ್ನ ತಳೆದಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ರಾಜ್ಯದಲ್ಲಿರೋ ಸರ್ಕಾರ ರಾಮ ಮಂದಿರಕ್ಕೆ ಒತ್ತು ಕೊಡದೆ ಹೋದ್ರೂ ಅಯೋಧ್ಯ ಮಂದಿರಕ್ಕೆ ಹೆಚ್ಚಿನ ಕೊಡುಗೆಗಳು ನಮ್ಮ ಕರುನಾಡಿನಿಂದಲೇ ಹೋಗಿವೆ ಅನ್ನೋದು. ಅದರಲ್ಲೂ ರಾಮ ಮಂದಿರ ನಿರ್ಮಾಣ ಹಾಗೂ ವಿಗ್ರಹಕ್ಕೆ ಬಳಸಲಾಗಿರೋ ಮುಕ್ಕಾಲು ಭಾಗ ಶಿಲೆಗಳು ಕನ್ನಡ ಮಣ್ಣಿನಿಂದಲೇ ಹೋಗಿವೆ. ಹಾಗಿದ್ರೆ ಕರುನಾಡಿನಿಂದ ಎಷ್ಟು ಪ್ರಮಾಣದಲ್ಲಿ ಕಲ್ಲುಗಳ ರವಾನೆಯಾಗಿದೆ, ವಿಗ್ರಹಕ್ಕೆ ಬಳಕೆಯಾದ ಕಲ್ಲಿನ ಹಿಂದಿರೋ ಇಂಟ್ರೆಸ್ಟಿಂಗ್ ಕಹಾನಿ ಏನು, ಅಲ್ಲದೆ ಬೇರೆ ಏನೆಲ್ಲ ಕೊಡುಗೆಗಳನ್ನ ಕರುನಾಡಿನಿಂದ ನೀಡಲಾಗಿದೆ, ಇದೆಲ್ಲ ವಿಚಾರವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತನೆಯ ಬಾಲರಾಮನ ವಿಗ್ರಹವೇ ಪ್ರಾಣ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿದೆ ಅನ್ನೋದು ಒಂದು ಹೆಮ್ಮೆಯ ವಿಚಾರವಾದ್ರೆ, ಕನ್ನಡಿಗರು ಹೆಮ್ಮೆ ಪಡೋ ಇನ್ನೂ ಸಾಕಷ್ಟು ವಿಚಾರಗಳಿವೆ. ಅಂದಹಾಗೆ ಕೇವಲ ರಾಮನ ವಿಗ್ರಹಕ್ಕಾಗಿ ಮಾತ್ರ ಕರುನಾಡಿನಿಂದ ಕಲ್ಲುಗಳು ರವಾನೆಯಾಗಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಿಂದ ಕಲ್ಲುಗಳು ರವಾನೆಯಾಗಿದ್ದು, ಭಾಗಶಃ ದೇಗುಲ ನಿರ್ಮಾಣಕ್ಕೆ ಅದೇ ಕಲ್ಲುಗಳನ್ನ ಬಳಕೆ ಮಾಡಲಾಗಿದೆ. ಒಂದು ಲೆಕ್ಕದ ಪ್ರಕಾರ ಅಯೋಧ್ಯ ಮಂದಿರಕ್ಕೆ ಕರ್ನಾಟಕದಿಂದ ಬರೋಬ್ಬರಿ 17,000 ಕಲ್ಲುಗಳನ್ನ ಸಾಗಿಸಲಾಗಿದೆ. ಈ ಪೈಕಿ ಹೆಚ್ಚಿನ ಕಲ್ಲುಗಳನ್ನ ಗರ್ಭಗುಡಿಯ ತಳಪಾಯ ನಿರ್ಮಾಣ ಮಾಡುವುದಕ್ಕೆ ಬಳಸಿಕೊಳ್ಳಲಾಗಿದೆ. ದೇಗುಲ ನಿರ್ಮಿಸಿದವರು ಹೇಳಿರೋ ಮಾಹಿತಿ ಪ್ರಕಾರ ಸುಮಾರು 1000 ವರ್ಷಗಳವರೆಗೂ ಯಾವುದೇ ಪ್ರಕೃತಿ ವಿಕೋಪಕ್ಕೂ ಗರ್ಭಗುಡಿ ಅಲ್ಲಾಡೋದಿಲ್ಲ ಅಂತ. ಅದಕ್ಕೆ ಕಾರಣ ತಳಪಾಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನಿರ್ಮಾಣ ಮಾಡಿರೋದು. ಅಡಿಪಾಯಕ್ಕಾಗಿ ಸುಮಾರು 40 ಅಡಿ ಆಳವನ್ನ ಮಾಡಲಾಗಿದ್ದು, ಸುಮಾರು 4 ಕೋಟಿ ಕೆಜಿ ತೂಕದ ಕಲ್ಲುಗಳನ್ನ ಕೇವಲ ತಳಪಾಯಕ್ಕೆ ಬಳಸಲಾಗಿದೆ. ಶಿಲಾತಜ್ಞರು ಎಲ್ಲಾ ವೈಜ್ಞಾನಿಕ ಮಾದರಿಗಳನ್ನ ಅನುಸರಿಸಿ ಈ ತಳಪಾಯವನ್ನ ಮಾಡಿರೋದ್ರಿಂದ ಗರ್ಭಗುಡಿಯ ದೃಢತ್ವ ಅಷ್ಟರ ಮಟ್ಟಿಗೆ ಇರಲಿದೆ. ಅಂದಹಾಗೆ ವಿಗ್ರಹಕ್ಕೆ ಬಳಕೆಯಾದ ಕಲ್ಲು ಕರ್ನಾಟಕದ HD ಕೋಟೆಯಿಂದ ರವಾನೆಯಾಗಿತ್ತು ಅನ್ನೋದು ಈಗಾಗಲೇ ಎಲ್ರಿಗೂ ತಿಳಿದಿದೆ. ಆದರೆ ಅದರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಮೊದಲಿಗೆ ಬಾಲರಾಮನ ವಿಗ್ರಹ ಕೆತ್ತೋದಕ್ಕಾಗಿ ಕಾರ್ಕಳದಿಂದ ಕಲ್ಲುಗಳನ್ನ ರವಾನಿಸಲಾಗಿತ್ತು. ಆದ್ರೆ ಆ ಶಿಲೆಯಲ್ಲಿ ಬಿರುಕು ಬಂದಿದ್ರಿಂದ ಬೇರೆ ಶಿಲೆಗಾಗಿ ಹುಡುಕಾಟ ನಡೆಸಲಾಯಿತು. ಇದೇ ವೇಳೆ ಅತ್ತ ನೇಪಾಳದಿಂದಲೂ ಕೂಡ ಸಾಲಿಗ್ರಾಮ ಶಿಲೆಗಳು ರವಾನೆಯಾಗಿದ್ವು. ಆದರೆ ಆ ಕಲ್ಲುಗಳು ಕೂಡ ಬಾಲರಾಮನ ವಿಗ್ರಹಕ್ಕೆ ಪರ್ಫೆಕ್ಟ್ ಅನ್ನಿಸ್ಲಿಲ್ಲ. ಕೊನೆಯದಾಗಿ ವಿಗ್ರಹ ಕೆತ್ತೋದಕ್ಕೆ ಫೈನಲ್ ಆಗಿದ್ದು HD ಕೋಟೆಯ ಕಲ್ಲುಗಳು.
HD ಕೋಟೆಯ ಗುಜ್ಜೇಗೌಡನಪುರದಲ್ಲಿ ರಾಮದಾಸ್ ಎನ್ನುವವರ ಜಮೀನಿನಲ್ಲಿ ಬೃಹತ್ ಕಲ್ಲೊಂದು ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗಿರುತ್ತೆ. ಅದರಿಂದ ಆ ಕಲ್ಲನ್ನ ತೆರವು ಮಾಡಿದ್ರೆ ಕೃಷಿಗೆ ಸುಲಭ ಆಗುತ್ತೆ ಅನ್ನೋ ಯೋಚನೆಯಲ್ಲಿ ಅವರಿರ್ತಾರೆ. ಆ ಕಾರಣಕ್ಕೆ ಜೆಸಿಬಿಯನ್ನ ತರಿಸಿ ಕಲ್ಲನ್ನ ತೆಗೆಯೋದಕ್ಕೆ ಮುಂದಾಗ್ತಾರೆ. ಆದ್ರೆ ಆಗಲೇ ಗೊತ್ತಾಗೋದು ಅದು ಬರೀ ಕಲ್ಲಲ್ಲ, ಅದೊಂದು ಬೃಹತ್ ಬಂಡೆ ಅಂತ. ಹೆಬ್ಬಂಡೆ ಕಂಡು ದಂಗಾದ ರಾಮದಾಸ್ ಹೇಗಾದ್ರೂ ಮಾಡಿ ಈ ಬಂಡೆಯನ್ನ ತೆಗೆದುಕೊಡಿ ಅಂತ ಜೆಸಿಬಿ ಮಾಲೀಕನ ಬಳಿ ಮನವಿ ಮಾಡ್ತಾರೆ. ಅದೇ ಹೊತ್ತಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹ ಕೆತ್ತನೆಗೆ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಸೂಕ್ತ ಶಿಲೆಯನ್ನ ಹುಡುಕಾಡ್ತಾ ಇರ್ತಾರೆ. ಈ ವಿಚಾರವನ್ನ ತಿಳಿದಿದ್ದ ಜೆಸಿಬಿ ಮಾಲೀಕರು ಅರುಣ್ ಯೋಗಿರಾಜ್ ಅವರಿಗೆ ವಿಷಯವನ್ನ ತಿಳಿಸ್ತಾರೆ. ಬಳಿಕ HD ಕೋಟೆಗೆ ಅರುಣ್ ಹಾಗೂ ಅವರ ಸಹೋದರ ಸೂರ್ಯಪ್ರಕಾಶ್ ಬಂದು ಶಿಲೆಯನ್ನ ನೋಡಿದಾಗ ದೊಡ್ಡ ಸರ್ಪ್ರೈಸ್ ಕಾದಿರುತ್ತೆ. ಯಾಕಂದ್ರೆ ಅದು ಅಂತಿಂತ ಕಲ್ಲಾಗಿರಲಿಲ್ಲ, ಮೂರ್ತಿ ಕೆತ್ತೋದಕ್ಕೆ ಅತ್ಯಂತ ಯೋಗ್ಯವಾದ ಕೃಷ್ಣ ಶಿಲೆ ಆಗಿರುತ್ತೆ. ತಕ್ಷಣವೇ ಈ ವಿಚಾರ ಅಯೋಧ್ಯ ಟ್ರಸ್ಟ್ನ ಶಿಲಾ ತಜ್ಞರಿಗೆ ರವಾನೆಯಾಗುತ್ತೆ. ಇದರ ಬೆನ್ನಲ್ಲೇ ಸ್ಥಳಕ್ಕೆ ಬಂದು ಶಿಲೆಯನ್ನ ಪರಿಶೀಲಿಸೋ ತಜ್ಞರು ವಿಗ್ರಹವನ್ನ ಕೆತ್ತೋದಕ್ಕೆ ಇದು ಯೋಗ್ಯ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ಬಳಿಕ ಅಲ್ಲಿಂದ ಅಯೋಧ್ಯೆಗೆ ಶಿಲೆಗಳನ್ನ ಸಾಗಿಸೋದಕ್ಕೆ ಒಂದೊಂದೇ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗುತ್ತೆ. ಅಂದಹಾಗೆ ಇಲ್ಲಿ ಇನ್ನೊಂದು ಅಚ್ಚರಿಯ ವಿಚಾರ ಇದೆ. ಅದೇನಂದ್ರೆ HD ಕೋಟೆಯಿಂದ ತೆಗೆದುಕೊಂಡು ಹೋದ ಕಲ್ಲಿಂದ ಕೇವಲ ಬಾಲರಾಮನ ವಿಗ್ರಹವನ್ನ ಮಾತ್ರ ತಯಾರಿಸಿಲ್ಲ, ಬದಲಾಗಿ ಸೀತೆ, ಲಕ್ಷ್ಮಣ ಸೇರಿ ಇತರೆ ವಿಗ್ರಹಗಳನ್ನು ಕೂಡ ಅದೇ ಶಿಲೆಯಿಂದ ಕೆತ್ತಲಾಗಿದೆ ಅನ್ನೋದು. ಶಿಲೆ ಫೈನಲ್ ಆಗ್ತಾ ಇದ್ದಂತೆ ಸ್ಥಳದಲ್ಲೇ ರಾಮನ ಫೋಟೋ ಇರಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಬಳಿಕ ಮೊದಲಿಗೆ ಬಾಲರಾಮನ ವಿಗ್ರಹಕ್ಕಾಗಿ 2 ಕಲ್ಲುಗಳನ್ನ ಮಾತ್ರ ಅಲ್ಲಿಂದ ತೆಗೆದುಕೊಂಡು ಹೋಗಲಾಗುತ್ತೆ. ಅದಾದ ಕೆಲ ದಿನಗಳ ಬಳಿಕ ಸೀತೆ, ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನರ ಮೂರ್ತಿಗಳನ್ನ ಕೆತ್ತೋ ಸಲುವಾಗಿ 3 ಕಲ್ಲುಗಳನ್ನ ತೆಗೆದುಕೊಂಡು ಹೋಗಲಾಗುತ್ತೆ. ಕೃಷಿಗೆ ಸಮಸ್ಯೆ ಆಗ್ತಿದೆ ಅಂತ ತೆಗೆಸಿದ ಕಲ್ಲೇ ಬಾಲರಾಮನ ವಿಗ್ರಹವಾಗುತ್ತೆ ಅಂತ ಸ್ವತಃ ರಾಮದಾಸ್ ಅವರು ಕೂಡ ಊಹಿಸಿರ್ಲಿಕ್ಕಿಲ್ಲ. ಈ ಬಗ್ಗೆ ಬಹಳ ಸಂತಸ ವ್ಯಕ್ತಪಡಿಸುವ ಅವರು ಈ ಶಿಲೆಗಳಿಗೆ ಯಾವುದೇ ಹಣ ಪಡೆಯದೆ ಸೇವಾ ರೂಪದಲ್ಲಿ ಅಯೋಧ್ಯೆಗೆ ಕಳಿಸಿಕೊಟ್ಟಿದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ದೊಡ್ಡ ಪ್ರಮಾಣದಲ್ಲಿ ಕಲ್ಲುಗಳು ಕರ್ನಾಟಕದಿಂದ ರವಾನೆಯಾಗಿದ್ವು ಅಂತ. ಇದರ ಜೊತೆಗೆ ಉತ್ತಮ ಗುಣಮಟ್ಟದ ಗ್ರಾನೈಟ್ಗಳು ಕೂಡ ನಮ್ಮ ರಾಜ್ಯದಿಂದಲೇ ರವಾನೆಯಾಗಿವೆ. Navaratna Agrahara, Hanuman granite, Dhanaraj R granite ಹಾಗೂ ದೊಡ್ಡಬಳ್ಳಾಪುರದಿಂದ ಹೆಚ್ಚು ಪ್ರಮಾಣದಲ್ಲಿ ಗ್ರಾನೈಟ್ಗಳನ್ನ ಅಯೋಧ್ಯೆಗೆ ರವಾನಿಸಲಾಗಿತ್ತು. ಅಲ್ಲದೆ ದೊಡ್ಡ ಪ್ರಮಾಣದಲ್ಲಿ ಮರಳನ್ನು ಕೂಡ ಕರುನಾಡಿನಿಂದಲೇ ರವಾನಿಸಲಾಗಿದೆ. ಅಂದಹಾಗೆ ಈ ಎಲ್ಲಾ ಶಿಲೆಗಳನ್ನ ಏಕಾಏಕಿ ಅಯೋಧ್ಯೆಗೆ ಸಾಗಿಸಲಿಲ್ಲ. ಅದಕ್ಕೂ ಮುನ್ನ ಕೋಲಾರದಲ್ಲಿ ಕ್ವಾಲಿಟಿ ಟೆಸ್ಟ್ ಅನ್ನ ಕೂಡ ನಡೆಸಲಾಗುತ್ತೆ. ಕೆಜಿಎಫ್ ನಲ್ಲಿರೋ National Institute of Rock Technology ಸಂಸ್ಥೆಗೆ ಮೊದಲು ಈ ಎಲ್ಲಾ ಶಿಲೆಗಳನ್ನ ರವಾನಿಸಲಾಗುತ್ತೆ. ಅಲ್ಲಿ ಎಲ್ಲಾ ಆಯಾಮಗಳಲ್ಲಿ ಕಲ್ಲುಗಳನ್ನ ಪರಿಶೀಲಿಸಿದ ಬಳಿಕವೇ ಅಯೋಧ್ಯೆಗೆ ಈ ಶಿಲೆಗಳನ್ನ ಸಾಗಿಸಲಾಗುತ್ತೆ. ಕಲ್ಲುಗಳ ಗುಣಮಟ್ಟ, ಅವು ಬಿರುಕು ಬಿಡೋ ಸಾಧ್ಯತೆ ಇದೆಯೋ ಇಲ್ವೋ, ಈ ರೀತಿ ಹಲವು ಟೆಸ್ಟ್ಗಳನ್ನ ಈ ಸಂಸ್ಥೆಯಲ್ಲಿ ಮಾಡಲಾಗುತ್ತೆ. ಇನ್ನು ಕಲ್ಲುಗಳ ಮೇಲೆ ಸುತ್ತಿಗೆಯಿಂದ ಹೊಡೆಯುವಾಗ ಉಂಟಾಗೋ ಶಬ್ದವನ್ನ ಗ್ರಹಿಸಿ ಆ ಕಲ್ಲು ಯಾವ ಗುಣಮಟ್ಟದ್ದು ಅಂತ ಕಂಡು ಹಿಡಿಯೋ ಟೆಕ್ನಾಲಜಿಯನ್ನ ಬಳಸಿಕೊಂಡು ಕ್ವಾಲಿಟಿ ಚೆಕ್ ಮಾಡಲಾಗುತ್ತೆ.
ಇಷ್ಟೆಲ್ಲ ಟೆಸ್ಟ್ನಲ್ಲಿ ಪಾಸಾದ ಶಿಲೆಗಳನ್ನೇ ಅಯೋಧ್ಯ ರಾಮ ಮಂದಿರಕ್ಕೆ ಕಳಿಸಿಕೊಡಲಾಗುತ್ತೆ. ಇನ್ನು ಇದಿಷ್ಟು ಶಿಲೆ ವಿಚಾರವಾದ್ರೆ, ಅಯೋಧ್ಯ ಶ್ರೀರಾಮ ಮಂದಿರದ ರಥ ನಿರ್ಮಾಣದಲ್ಲೂ ಕನ್ನಡಿಗರ ಕೊಡುಗೆ ಅಪಾರವಾಗಿದೆ. ರಥ ನಿರ್ಮಾಣದ ಹೊಣೆಯನ್ನ ಅಯೋಧ್ಯ ರಾಮ ಮಂದಿರ ಟ್ರಸ್ಟ್ ಕರುನಾಡಿಗೆ ನೀಡಿತ್ತು. ಆದ್ರಿಂದ ಮಂಗಳೂರಿನ ವಿಶ್ವಕರ್ಮ ಸಮುದಾಯದ ಮುಖಂಡರೆಲ್ಲ ಸೇರಿ ವಿಶೇಷ ರಥದ ತಯಾರಿಕೆಯಲ್ಲಿ ತೊಡಗಿಸಿಕೊಂಡ್ರು. ಅಲ್ಲದೆ ಇಡೀ ಮಂದಿರ ನಿರ್ಮಾಣ ಕಾರ್ಯದ ಉಸ್ತುವಾರಿ ನೋಡಿಕೊಳ್ತಾ ಇರೋದು ಕೂಡ ಒಬ್ಬ ಕನ್ನಡಿಗ ಅನ್ನೋದು ಇನ್ನೊಂದು ಹೆಮ್ಮೆಯ ವಿಚಾರ. ವಿಶ್ವ ಹಿಂದೂ ಪರಿಷತ್ನ ಜಂಟಿ ಕಾರ್ಯದರ್ಶಿಗಳಾದ ಗೋಪಾಲ ನಾಗರಕಟ್ಟೆ ಅವರಿಗೆ ಈ ವಿಶೇಷ ಜವಾಬ್ದಾರಿ ನೀಡಲಾಗಿದ್ದು, ಅವರು ಸಂಪೂರ್ಣ ಶ್ರಮ ಹಾಕಿ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇದರ ಜೊತೆಗೆ ರಾಮ ಮಂದಿರ ನಿರ್ಮಾಣ ಕಾರ್ಯದ ರೂಪುರೇಷೆ ತಯಾರಿಸುವುದಕ್ಕೆ ರಚಿಸಲಾಗಿದ್ದ ರಾಮ ಜನ್ಮಭೂಮಿ ಟ್ರಸ್ಟ್ನಲ್ಲಿ 15 ಸದಸ್ಯರನ್ನ ನೇಮಿಸಲಾಗಿತ್ತು. ರಾಮ ಜನ್ಮಭೂಮಿ ಟ್ರಸ್ಟ್ನ ಆ 15 ಸದಸ್ಯರ ಪೈಕಿ ದಕ್ಷಿಣ ಭಾರತದ ಕೇವಲ ಒಬ್ಬರು ಮಾತ್ರ ಸದಸ್ಯರಿದ್ದಾರೆ. ಅದರಲ್ಲೂ ಅವರು ಕನ್ನಡಿಗರು ಅನ್ನೋದು ಹೆಮ್ಮೆಯ ವಿಚಾರ. ಅವರು ಬೇರೆ ಯಾರೂ ಅಲ್ಲ, ಉಡುಪಿಯ ಪೇಜಾವರ ಮಠದ ಶ್ರೀಗಳಾದ ವಿಶ್ವಪ್ರಸನ್ನ ತೀರ್ಥರು. ಪ್ರಮುಖವಾಗಿ ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ದೊಡ್ಡ ಮಾರ್ಗದರ್ಶನ ಇದೆ. ಕಳೆದ 2 ವರ್ಷಗಳಿಂದ ಪೇಜಾವರ ಶ್ರೀಗಳು ಉಡುಪಿಯಿಂದ ಅಯೋಧ್ಯೆಗೆ ಓಡಾಡ್ತಾ ದೇಗುಲ ನಿರ್ಮಾಣದಲ್ಲಿ ಶ್ರಮಿಸಿದ್ದಾರೆ. ಇನ್ನು ಅಯೋಧ್ಯೆಗೆ ಬಂದ ದೇಣಿಗೆಯಲ್ಲೂ ಕರುನಾಡಿನ ಪಾಲು ದೊಡ್ಡದಿದೆ ಅಂತ ಹೇಳಲಾಗ್ತಾ ಇದೆ. ರಾಮನಿಗಾಗಿ ಭಕ್ತ ಸಮೂಹ ಕೈಲಾದ ಸೇವೆಗಳನ್ನ ಮಾಡಿತ್ತು. ಕೆಲವರು ಚಿನ್ನದ ಸರ, ಬೆಳ್ಳಿ ಇಟ್ಟಿಗೆಗಳಂತಹ ಬೆಲೆ ಬಾಳುವ ವಸ್ತುಗಳನ್ನ ಸೇವಾರ್ಥದಲ್ಲಿ ನೀಡಿದರೆ, ಉಳಿದವರು ಕೈಲಾದಷ್ಟು ಹಣವನ್ನ ಕಾಣಿಕೆ ರೂಪದಲ್ಲಿ ನೀಡಿದರು. ಇನ್ನು ಇದು ಮಾತ್ರವಲ್ಲದೆ ರಾಮ ಮಂದಿರಕ್ಕೆ ಕರುನಾಡಿನ ಜನಸಾಮಾನ್ಯರಿಂದಲೂ ಕೂಡ ವಿಶೇಷ ಕೊಡುಗೆಗಳು ತಲುಪಿವೆ. ರಾಮ ಭಕ್ತಿಯರು ಪೂಜಾ ಸಾಮಗ್ರಿಗಳಾದ ಅಗರಬತ್ತಿ, ದೀಪದ ಬತ್ತಿ, ಎಣ್ಣೆ ಹೀಗೆ ಮನೆಯಲ್ಲೇ ತಯಾರಿಸಬಹುದಾದ ಸಾಕಷ್ಟು ಪೂಜಾ ವಸ್ತುಗಳನ್ನ ರಾಮನಿಗಾಗಿ ತಯಾರಿಸಿ ಅಯೋಧ್ಯೆಗೆ ರವಾನಿಸಿದ್ದಾರೆ. ಕೆಲ ಮಹಿಳಾ ಸಂಘಗಳು ಕೂಡ ಮುತುವರ್ಜಿ ವಹಿಸಿ ಐತಿಹಾಸಿಕ ಸಮಾರಂಭಕ್ಕಾಗಿ ತಮ್ಮ ಕೊಡುಗೆಗಳನ್ನ ನೀಡಿವೆ. ಒಟ್ನಲ್ಲಿ ರಾಮ ಮಂದಿರ ಇಂದು ತಲೆ ಎತ್ತಿರೋದಕ್ಕೆ ಶತಮಾನಗಳಿಂದ ನಡೆದ ಹೋರಾಟಗಳು ಬುನಾದಿಯಾಗಿದ್ರೆ, ರಾಮ ಮಂದಿರದ ಬುನಾದಿಯಿಂದ ಹಿಡಿದು ಅದನ್ನ ಮುನ್ನಡೆಸುವಲ್ಲಿ ಕರುನಾಡು ಹಾಗೂ ಕನ್ನಡಿಗರ ಪಾತ್ರ ದೊಡ್ಡದಿದೆ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೆ ಹೆಮ್ಮೆ ಎನಿಸೋ ವಿಚಾರ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.